ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಟೂ ತ್ರೀ ಡೇಸ್ ಆಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ. ಸೊ ಇವತ್ತು ಟೂ ತ್ರೀ ಡೇಸ್ ವೀಡಿಯೋಸ್ನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಬೇಸಿಗೆನಲ್ಲಿ ನನ್ನ ರೊಟೀನೇ ಚೇಂಜ್ ಆಗಿದೆ ಅಂತ ಅಂದರೆ ನನಗೆ ಇಷ್ಟವಾದಂಥದ್ದನ್ನೆಲ್ಲ ಬಿಡಬೇಕಾಗಿದೆ. ಯಾಕಂತಂದರೆ ಅಷ್ಟೊಂದು ನಮ್ಮ ಹೆಲ್ತಿಗೆ ಆಗೋದಿಲ್ಲ. ಸೊ ಹಾಗಾಗಿ ಸೊ ಏನು ಅಂತ ಹೇಳಿ ಮುಂದಿನ ಇದರಲ್ಲಿ ತಿಳಿಸ್ತಾ ಬರ್ತೀನಿ. ನಾನಿಲ್ಲಿ ಮೆಣಸಿನ ಗಿಡ ನೆಟ್ಟಿದ್ದೆ. ನಾನು ಹೇಳಿದ್ನಲ್ಲ ಬಾಳ್ಕ ಮಾಡಬೇಕು ಅಂತ ಹೇಳಿ. ಹಾಗೆ ಮೆಣಸನ್ನು ಹುಡುಕಿ ಹುಡುಕಿ ತೆಗಿತಾ ಇದ್ದೆ, ಎಷ್ಟು ಸಿಗುತ್ತೋ ಅಷ್ಟನ್ನು ಬಾಳ್ಕ ಮಾಡೋಣ ಅಂತ ಹೇಳಿ. ಯಾಕಂದರೆ ಇದು ಅಷ್ಟೊಂದು ಖಾರ ಇಲ್ಲ, ಸ್ವಲ್ಪ ಚಪ್ಪೆ ಇದೆ. ಸೊ ಹಾಗಾಗಿ ಇದನ್ನು ಒಳ್ಳೆ ಹುಳಿ ಮಜ್ಜಿಗೆಯಲ್ಲಿ ಹಾಕಿಟ್ರೆ ಟೇಸ್ಟ್ ಚೆನ್ನಾಗಿ ಬರ್ಬೋದು ಅಂತ ಹೇಳಿ ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಲಾಸ್ ಮಜ್ಜಿಗೆ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಬೇಕಾದಷ್ಟು ಕಲ್ಲುಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ, ಹುಡಿ ಉಪ್ಪನ್ನೆಲ್ಲ. ಒಂದಿಷ್ಟು ಕಲ್ಲುಪ್ಪನ್ನು ಹಾಕಿ ಸೊ ಇದನ್ನು ಕರಗಬೇಕು ಅಂತ ಏನೂ ಇಲ್ಲ, ಯಾಕಂತಂದರೆ ನಾವು ಇದರಲ್ಲಿ ಆ ಬಾಳಕನ್ನ ನೆನೆ ಹಾಕೋದ್ರಿಂದ ಸೊ ಅದು ಕರಗ್ಕೊಳ್ಳುತ್ತೆ. ಹಾಗೆ ನಾನಿಲ್ಲಿ ಈ ಮೆಣಸನ್ನು ಮಧ್ಯ ಮಧ್ಯದಲ್ಲಿ ಒಂದೊಂದು ಸೀಳು ಅಂದರೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕಂದರೆ ಮಜ್ಜಿಗೆ ಎಳಿಬೇಕಲ್ಲ. ಸೊ ಹಾಗಾಗಿ ಹಾಗೆ ನಾನಿಲ್ಲಿ ಏನು ಮಾಡ್ತೀನಿ ಅಂತಂದರೆ ಇದೊಂದು ಸ್ವಲ್ಪ ದಪ್ಪ ಇರೋದ್ರಿಂದ ಹಾಗೆ ಮಜ್ಜಿಗೆನೂ ಒಳ್ಳೆ ಹೀರ್ಕೋಬೇಕು ಅಂತ ಹೇಳಿ ನಾನಿಲ್ಲಿ ಒಂದು ಕಲ್ಲನ್ನು ಅದ್ರ ಮೇಲೆ ಇಟ್ಟಿದ್ದೀನಿ. ನಾನು ಅವತ್ತು ಒಂದೇ ದಿನಕ್ಕೆ ನಾನು ಅದನ್ನು ಬಿಸಿಲಿಗೆ ಹಾಕಲಿಲ್ಲ, ಒಂದು ಎರಡು ದಿನ ಮಜ್ಜಿಗೆಲಿಟ್ಟು ಮತ್ತೆ ಬಿಸಿಲಿಗೆ ಹಾಕಿದೆ. ಇದು ಫುಲ್ ಡ್ರೈ ಆದಮೇಲೆ ಮಾಡಿ ನೋಡಿದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಹಾಗೆ ನಾವೇನು ಮಾಡ್ತೀವಿ ಅಂತಂದರೆ ಒಂದೇ ದಿನ ಇದನ್ನು ಮಜ್ಜಿಗೆಲಿ ಹಾಕಿಡೋದಿಲ್ಲ, ಅದನ್ನು ಮಜ್ಜಿಗೆ ಖಾಲಿ ಆಗೋವರೆಗೂ ಒಂದು ಟೂ ತ್ರೀ ಟೈಮ್ಸ್ ಅದೇ ಮಜ್ಜಿಗೆನಲ್ಲಿ ಹಾಕಿ ತೆಗೆದು ಹಾಕಿ ತೆಗೆದು ಒಣಗಾಕ್ತೀವಿ. ಅಂದರೆ ಡ್ರೈ ಆದಮೇಲೂ ಕೂಡ ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಖಾಲಿ ಆಗೋವರೆಗೂ ಹಾಕ್ತಾನೆ ಇರ್ತೀವಿ. ಅಂದರೆ ಮಜ್ಜಿಗೆ ಒಳ್ಳೆ ಎಳ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮೊನ್ನೆ ಮಕ್ಕಳಿಗೆ ಪಡ್ಡು ಹೇಳ್ತಾ ಇದ್ರ ಅಂತ ಹೇಳಿ ಸೊ ಪಡ್ಡು ಮಾಡಿಕೊಡ್ತಾ ಇದ್ದೆ. ಪಡ್ಡು ತುಂಬ ಚೆನ್ನಾಗಿ ಬಂದಿತ್ತು. ಯಾಕಂದರೆ ನಾನು ಫಸ್ಟ್ ಟೈಮ್ ಅಂದರೆ ತುಂಬ ಸಮಯ ಆಗಿತ್ತು ಆ ಹಂಚನ್ನು ಯೂಸ್ ಮಾಡ್ದೇನೆ. ಪಡ್ಡು ಜಾಸ್ತಿ ಮಾಡೋದಿಲ್ಲ ನಾನು. ಹಾಗಾಗಿ ಮಕ್ಕಳು ತುಂಬ ಕೇಳ್ತಾ ಇದ್ರು ಅಂತ ಹೇಳಿ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡು ಮಾಡ್ತಾ ಇದ್ದೆ. ಮೊನ್ನೆ ಮಾಡುವಾಗ ಅಷ್ಟೊಂದು ಸರಿ ಬರಲಿಲ್ಲ, ಬೇಜಾರಾಯಿತು ಮಾಡಿಕೊಡುವಾಗ ಸರಿ ಬರಲಿಲ್ಲಲ್ಲ ಅಂತ ಹೇಳಿ. ಹಾಗೆ ಮತ್ತೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಪುನಃ ನಾನು ಪಡ್ಡೆ ಮಾಡೋಣ ಅಂತ ಹೇಳಿ ಸೊ ಪಡ್ಡಿಗೆ ಹಿಟ್ಟಾಕಿ ಪಡ್ಡು ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಅಕ್ಕಿ, ಉದ್ದು, ಮೆಂತೆ ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ರೈಸು ಮತ್ತು ಅವಲಕ್ಕಿನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು ಆ ಥರ ನಾವು ಅದನ್ನೆಲ್ಲ ಹಾಕಿದರೆ. ಕೆಲವೊಬ್ಬರು ರೈಸ್ ಮಾತ್ರ ಹಾಕ್ತಾರೆ, ಅಷ್ಟೊಂದು ಇದು ಬರೋದಿಲ್ಲ. ಅವಲಕ್ಕಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದ್ಸತಿ ಹಾಕುವಾಗ ಮಾಡ್ತೀನಿ ಹೇಗೆ ಬರುತ್ತೆ ಅಂತ ಹೇಳಿ, ಅಂದರೆ ಏನೇನು ಹಾಕ್ತೀನಿ ಅಂತ ಹೇಳಿ. ಹಾಗೆ ಮಕ್ಕಳಿಗೆ ನಾನು ಮಾರ್ನಿಂಗ್ ಟಿಫನ್ಗೆ ಅದನ್ನೇ ಮಾಡಿಕೊಟ್ಟೆ, ಹಾಗೆ ತಿನ್ಕೊಂಡು ಹೋದರು.
ಇಲ್ಲಿ. ನೋಡಿ, ಒಂದೇ ಬಾಕಿ ಒಂದೇ.
ಅವರಿಗೆ ನನಗೆ ಇಲ್ಲೇನಾಗುತ್ತೆ ಅಂತಂದರೆ ಅದೇ ಅದಕ್ಕೆ ಕಾಂಬಿನೇಷನ್ ಬೇಕು ಅಂತ ಹೇಳಿ ಇಬ್ಬರು ಹಠ ಮಾಡೋದಿಲ್ಲ. ಅವಳಿಗೆ ಮೊಸರು ಇದ್ರೆ ಆಯಿತು, ಇವನಿಗೆ ಸ್ವಲ್ಪ ಗ್ರೇವಿ ಥರ ಸಾಂಬಾರು ಇದ್ದರೆ ಆಯಿತು. ಸೊ ಇಬ್ಬರು ತಿಂದು ಹೋಗ್ತಾರೆ.
ಇವಾಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಯಾವುದನ್ನು ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಕೆಲಸನೂ ಮಾಡಬೇಕು, ಗಡಿಬಿಡಿಯಲ್ಲಿ ಮಾಡಬೇಕು ಅಂತ ಹೇಳಿ ಯಾವುದನ್ನು ಮೈ ಮೇಲೆ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಯಾಕಂತಂದರೆ ಇವಾಗ ತುಂಬಾ ಬಿಸಿಲು, ಅದನ್ನು ತಡ್ಕೊಳ್ಳೋಷ್ಟು ನಮ್ಮ ಬಾಡಿಗೂ ಅಷ್ಟೊಂದು ಎನರ್ಜಿ ಇರೋದಿಲ್ಲ.
ರಾಮ್ ರಾಮ್.
ಸೊ ಹಾಗಾಗಿ ನಾನು ಅಷ್ಟೊಂದು ಎಲ್ಲ ಇದು ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ ಮಕ್ಕಳು ಮಧ್ಯಾಹ್ನನೇ ಬರ್ತಾಯಿದ್ರು ಅಂತ ಹೇಳಿ ಸೊ ಸ್ನಾನ ಮಾಡಿ ಹೋದೆ. ಇನ್ನೇನು ಈ ಮನೇಲಿ ಇಷ್ಟೊಂದು ಸೆಕೆ ಎಲ್ಲ, ತೋಟದಲ್ಲೇ ಸ್ಪ್ರಿಂಕ್ಲರ್ಸ್ ಬಿಟ್ಟಿರ್ತಾರೆ. ತೋಟಕ್ಕೆ ಹೋಗೋಕ್ಕೆ ಒಂಥರ ಖುಷಿ ಆಗುತ್ತೆ, ತಂಪು ತಂಪಾಗಿರುತ್ತೆ. ಹಾಗೆ ಮಕ್ಕಳು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತಾರಲ್ಲ, ಏನಾದ್ರು ಸ್ಪ್ರಿಂಕ್ಲರ್ಸ್ ಏನಾದರೂ ಆನಲ್ಲಿ ಇದ್ದರೆ ಈ ಥರ ಆಟ ಆಡಿ ಫುಲ್ಲು ಚಂಡಿ ಮಾಡ್ಕೊಂಡು ಬಂದಿದ್ರು, ಅಂದರೆ ಹಸಿ ಮಾಡ್ಕೊಂಡು ಬಂದಿದ್ರು ಖುಷಿಯಿಂದ. ಹಾಗೆ ಇನ್ನೇನು ಮಳೆ ಬರ್ಬೋದೇನೋ ಅಂತ ಹೇಳಿ ಸೊ ಮಗ ಆಳಿನ ಜೊತೆ ಸೇರಿಕೊಂಡು ತಾಡ್ಪಲ್ ಎಳಿತಾ ಇದ್ದಾನೆ. ಈಗ ಇಷ್ಟು ದಿನ ಆಯಿತು, ಇಷ್ಟೊಂದು ಸೆಕೆ ಇದೆ, ಒಂದು ದಿನ ಕೂಡ ಒಂದು ಹನಿ ಮಳೆ ಬರಲಿಲ್ಲ. ಆದರೂ ನಮ್ಮ ಸೇಫ್ಟಿಗೆ ಇರಲಿ ಅಂತ ಹೇಳಿ, ಅಂದರೆ ಸಡನ್ನಾಗಿ ಹಾಕೋಕ್ಕಾಗೋದಿಲ್ಲಲ್ಲ, ಅವ್ನು ಸೇರ್ತಾನೆ ನಾನು ನನ್ನ ಜೊತೆಗೆ ಬಾ ಅಂತ ಹೇಳಿದರೆ, ಬಟ್ ಆಳಿದ್ನಲ್ಲ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ರು, ಇನ್ನೇನು ಬೇಗ ಬರ್ಬೋದು ಅಂತ ಹೇಳಿ. ಬಟ್ ಬರಲಿಲ್ಲ, ಟೂ ತ್ರೀ ಟೈಮ್ಸ್ ಹೀಗೆ ಆಯಿತು. ಹಾಗೆ ನಾನಿಲ್ಲಿ ಮಕ್ಕಳಿಗೆ ಇವಾಗ ಸಂಜೆ ಆಗಲಿ ಅವ್ರು ಬರೋದು ಇಲ್ಲ ಮಧ್ಯಾಹ್ನನೇ ಬಂದರು ಅಂತಾದ್ರೂ ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ ಹೆಚ್ಚಾಗಿ ಜ್ಯೂಸ್ಗಳನ್ನ ಮಾಡಿಡ್ತಾ ಇದ್ದೀನಿ. ಒಂದಿನ ಒಂಥರ ಜ್ಯೂಸ್ ಆದರೆ ಇನ್ನೊಂದು ದಿನ ಒಂಥರ ಜ್ಯೂಸ್, ಪುನರ್ ಪುಳಿ ಜ್ಯೂಸು, ಇಲ್ಲದ್ರೆ ನಿಂಬೆ ಹುಳಿ ಜ್ಯೂಸು, ಇಲ್ಲದ್ರೆ ವಾಟರ್ ಮೆಲನ್ ಹೀಗೆಲ್ಲ ಕೊರೆದಿಟ್ಟಿರ್ತೀನಿ. ಹಾಗೆ ಬಂದ ತಕ್ಷಣ ಸ್ವಲ್ಪ ಹೊತ್ತು ಅದನ್ನು ಕುಡ್ಕೊಂಡು ಮತ್ತೆ ಏನೋ ಹಾಲು ಅಷ್ಟೊಂದು ಬಿಸಿ ಬಿಸಿ ಕೊಡೋಕೆ ಹೋಗೋದಿಲ್ಲ ಇವಾಗ. ನಾನು ಕೂಡ ಅಷ್ಟೇ ಟೀನ ಕುಡಿಯೋಕ್ಕೆ ಹೋಗೋದಿಲ್ಲ. ನನಗೆ ಟೀ ಅಂದರೆ ತುಂಬ ಇಷ್ಟ. ಟೂ ಟೈಮ್ಸ್ ಕುಡಿದೇ ಇದ್ದರೆ ನನಗೆ ತಲೆನೋವು ಬರ್ತಾಯಿತ್ತು. ಬಟ್ ಇವಾಗ ನಾನೇನು ಮಾಡ್ತಿದ್ದೀನಿ ಅಂತಂದರೆ ಟೀ ಟೀನ ಅವಾಯ್ಡ್ ಮಾಡ್ತಾಯಿದ್ದೀನಿ, ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳಿ. ಹಾಗೆ ಇಲ್ಲಿ ಮಗಳಿಗೆ ನಾನು ಮೊನ್ನೆ ಉಂಡೆ ಹೇಳಿದ್ನಲ್ಲ, ತಲೆ ಕೂದಲು ಉದುರ್ತಾ ಇದೆ ಅಂತ ಹೇಳಿ, ಸೊ ಅದು ಖಾಲಿ ಆಗಿತ್ತು. ಹಾಗಾಗಿ ಮೊನ್ನೆ ಸ್ವಲ್ಪ ಡ್ರೈ ಆಗಿತ್ತು ಅಂತ ಹೇಳಿ ಇವತ್ತು ಸ್ವಲ್ಪ ಮೆತ್ತಗೆ ಮಾಡಿಕೊಟ್ಟೆ. ಸೊ ತಿಂತಾ ಇದ್ದಾಳೆ, ಹೀಗೆ ಕೂದಲು ಬರುತ್ತೆ ತಿನ್ನು ಅಂತ ಹೇಳಿದ್ದಕ್ಕೆ ಸೊ ಅವಳೇ ತೊಗೊಂಡು ತಿಂತಾ ಇದ್ದಾಳೆ ಇವಾಗ. ಹಾಗೆ ನಾನಿಲ್ಲಿ ಹೇಳಿದ್ನಲ್ಲ ಪುನರ್ಪುಳಿ ಅಂತ ಹೇಳಿ, ಸೊ ಇದನ್ನ ಈ ಸತಿ ಎಲ್ಲ ಮನೇಲಿರೋದೆಲ್ಲ ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನು ಅಂಗಡಿಯಿಂದ ತರಿಸ್ಕೊಂಡೆ. ಇದನ್ನ ನಿನಗೆ ಹಾಕಿ ಮತ್ತೆ ಸಕ್ಕರೆ ಹಾಕಿ ಇಟ್ಮೇಲೆ ಸ್ವಲ್ಪ ಹೊತ್ತಿಗೆ ಈ ಥರ ಕಲರ್ ಕಲರ್ ಬಿಟ್ಕೊಳ್ಳುತ್ತೆ. ಇದೊಂಥರ ಸೇಮ್ ನಾವೇನು ಅಡುಗೆ ಹುಳಿ ಹಾಕ್ತೀವಲ್ಲ ಅದೇ ಟೇಸ್ಟಲ್ಲೇ ಬರುತ್ತೆ ಇದು. ಮಕ್ಕಳಿಗಿಬ್ರಿಗೂ ಜ್ಯೂಸ್ ಅಂದರೆ ತುಂಬ ಇಷ್ಟ, ಸೊ ಹಾಗಾಗಿ ಮಾಡಿಡ್ತಾ ಇರ್ತೀನಿ ಇವಾಗ. ಹಾಗೆ ನಾನಿಲ್ಲಿ ಒಂದು ತಂಬುಳಿ ಮಾಡ್ತಾ ಇದ್ದೆ. ಅದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಗೆ ಒಂದೆರಡು ಮೂರು ಹಸಿಮೆಣಸು. ಮೇನ್ ಬಂದು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ತೋತಾಪುರಿ ಮಾವಿನಕಾಯಿ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಇಷ್ಟನ್ನೇ ಹಾಕ್ಕೊಂಡು ಚಂದ ರುಬ್ಕೋಬೇಕು. ಚಂದ ಅಂದರೆ ಇಷ್ಟು ನೈಸ್ ಆಗಬೇಕು, ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಆದರೆ ಒಳ್ಳೆಯದು. ಹಾಗೆ ಇದಕ್ಕೆ ನಾವು ಹುಳಿ ಏನು ಯೂಸ್ ಮಾಡ್ಕೊಂಡಿಲ್ಲ ನಾನು, ಯಾಕಂದರೆ ಸ್ವಲ್ಪ ಹುಳಿ ಇತ್ತು. ಹಾಗಾಗಿ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿದರೆ ಒಳ್ಳೆಯದು. ಒಂದು ಸ್ವಲ್ಪ ಸಿಹಿ ಮಜ್ಜಿಗೆ ಹಾಕಿದರೆ ತುಂಬಾ ಚೆನ್ನಾಗಾಗುತ್ತೆ. ಹುಳಿ ಮಜ್ಜಿಗೆ ಹಾಕಿದರೆ ಅಷ್ಟೊಂದು ತೋತಾಪುರಿ ಆಲ್ರೆಡಿ ಹುಳಿ ಇದ್ದರೆ ಸೊ ತುಂಬ ಹುಳಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹುಳಿ ಸಿಹಿ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ.
ಹಾಗೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸೊ ಇಷ್ಟು ಮಾಡ್ಕೊಂಡ್ರೆ ಆಯಿತು, ಇದನ್ನು ಕುದಿಸ್ಬೇಕು ಅಂತ ಇಲ್ಲ, ಸಡನ್ನಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿ ಆಗಿರುತ್ತೆ. ಹಾಗೆ ಈ ಒಂದು ಬೇಸಿಗೆಗಾಲಕ್ಕೆ ಏನಿದೆ ಅಲ್ಲ, ತುಂಬಾ ಊಟಕ್ಕೆ ಹಾಗೆ ಹೆಲ್ತಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ತೋತಾಪುರಿ ಮಾವಿನಕಾಯಿ ಇದ್ದರೆ ಮಾಡ್ಕೊಳ್ಳಿ. ನಾನು ಇಲ್ಲಿ ಹಾಗೆ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಅಂದರೆ, ಇವಾಗ ನಾನು ಟೀ ಸ್ವಲ್ಪ ಅವಾಯ್ಡ್ ಮಾಡಿ ಬರೀ ಜೀರಿಗೆ ಕಷಾಯ ಕುಡಿಯೋಕ್ಕೆ ಎಷ್ಟೊಂದು ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತ ಅಂದರೆ, ನನಗೆ ನಿಜವಾಗ್ಲೂ ನನಗೆ ಈ ಥರ ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂದರೂ ಕುಡಿತಾ ಇದ್ದೀನಿ. ಯಾಕಂತಂದರೆ ಟೀ ಕುಡಿಯೋಕ್ಕೆ ಆಗೋದಿಲ್ಲ, ಅಷ್ಟೊಂದು ವಾಕರಿಕೆ ಬರೋ ಥರ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಹೆಚ್ಚು ಮಾಡಿಟ್ಕೊಂಡಿರ್ತೀನಿ. ಯಾಕಂತಂದರೆ ಬೇಕಾ ಬೇಕಾದಾಗ ಆಸರ ಆಗುವಾಗ ಅಂದರೆ ನೀರಡಿಕೆ ಆಗುವಾಗೆಲ್ಲ ನಾನು ಇದನ್ನು ಕುಡಿತಾ ಇರ್ತೀನಿ. ಹಾಗೆ ನನ್ನ ಮಕ್ಕಳನ್ನ ಇಲ್ಲಿ ಬೆಳಗ್ಗೆ ರೆಡಿ ಮಾಡೋದು ಅಂದರೆ ತುಂಬ ಕಷ್ಟ. ಟಿಫನ್ ಮಾಡಿ ಟಿಫನ್ ಮಾಡಬೇಕು ಅಂತಂದರೆ ಸ್ನಾನ ಮಾಡಿ ಬರಬೇಕು, ಬೇಗ ರೆಡಿ ಹಾಕ್ಕೊಂಡು ಬನ್ನಿ ಅಂತ ಹೇಳಿರ್ತೀನಿ. ಸೊ ಇವಳು ಬಂದು ಇಲ್ಲಿ ಕೂತ್ಕೊಂಡು ಡೈಲಾಗ್ ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾಳೆ. ಅಂದರೆ ಅವ್ರ ಅಣ್ಣ ಸ್ನಾನಕ್ಕೆ ಹೋಗಿದ್ದ, ಸೊ ಹಾಗಾಗಿ ಇವಳು ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ಲು. ನಾನು ಅವಳು ಎಲ್ಲಿ ಡೈಲಾಗ್ ಹೇಳ್ತಿದ್ದಾಳೆ ಅಂತಲೇ ಗೊತ್ತಿಲ್ಲ, ಇಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾಳೆ ಕೆಳಗಡೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ, ನನಗೂ ಸ್ವಲ್ಪ ಒಂದೊಂದ್ಸತಿ ಅನುಭವ ಆಗಿದೆ ಅಂತಂದರೆ, ಮನೇಲಿರೋ ಹೆಣ್ಮಕ್ಳಿಗೆ ಅಂದರೆ ಮಕ್ಕಳನ್ನ ಮೇಂಟೈನ್ ಮಾಡಿ ಅಂದರೆ ಮಕ್ಕಳನ್ನ ಕಳಿಸಿ ಅದು ಇದು ಅನ್ನೋದ್ರ ತುಂಬ ಟೆನ್ಷನ್ ಇರುತ್ತೆ, ಅದು ಇದು ಕೆಲಸ ಬಾಕಿ ಆಗುತ್ತೆ.
ಓ ಕನ್ನಡಕ ಮಾತಾಡ. ಅದ ಅಣ್ಣ ಬಂದ, ಅಣ್ಣ ಬಂದ. ಹಾ, ಹೋಗ್ಬೇಕಾ?
ಸೊ ಬೈದು ಹೋಗ್ಬಿಡುತ್ತೆ ಅವ್ರಿಗೆಲ್ಲ ನೋಡಿ, ನೀನೇನು ಕೆಲಸನೇ ಮಾಡೋದಿಲ್ಲ ಅಂತ ಹೇಳಿ.
ಹಾ.
ಬಟ್ ಅವರ ಸ್ಟ್ರೆಸ್ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡಿ, ಅವರು ಬೇಕಾದಾಗ ಅವ್ರ ಕೆಲಸನ ಅವ್ರು ಮಾಡ್ಕೊತಾರೆ. ಹಾಗೆ ನಾನಿಲ್ಲಿ ಗುಜ್ಜೆ ಸಾಂಬಾರು ಮಾಡ್ತಾ ಇದ್ದೆ. ಗುಜ್ಜೆ ಯಾರಿಗೆಲ್ಲ ಸಿಗುತ್ತೋ, ಸೊ ಈ ಥರ ಗುಜ್ಜೆ ಸಿಕ್ಕಿರುವಾಗ ಈ ಥರ ಕಟ್ ಮಾಡಿಕೊಂಡು, ಯಾರಿಗೆಲ್ಲ ಗೊತ್ತಿದೆನೋ ಗುಜ್ಜೆ ಒಂದು ವೇಳೆ ಸಿಕ್ಕರೂ ಕೂಡ ಈ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಬೆಲ್ಲ, ಹುಳಿ, ಹಾಗೆ ಅರಿಶಿನ ಪುಡಿ, ಉಪ್ಪನ್ನು ಹಾಕಿ ಸೊ ಈ ಥರ ಬೇಕಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕಡಲೆಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ, ಉದ್ದಿನಬೇಳೆ, ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಸ್ವಲ್ಪ ಜೀರಿಗೆ, ತುಂಬ ಬೇಡ. ಮತ್ತು ಇಲ್ಲಿ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸನ್ನು ಹಾಕಿ ಸ್ವಲ್ಪ ಎಣ್ಣೆನ ಹಾಕಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಮತ್ತು ನಾನಿಲ್ಲಿ ಲಾಸ್ಟಲ್ಲಿ ಕರಿಬೇವನ್ನ ಯೂಸ್ ಮಾಡಬೇಕು ಅಂತಂದರೆ ಒಗ್ಗರಣೆ ಹಾಕಿ ಅಂದರೆ ಇದನ್ನು ಫ್ರೈ ಮಾಡ್ತಾ ಇದ್ದಾಗೇ ಸ್ವಲ್ಪ ಲಾಸ್ಟಲ್ಲಿ ನಾವು ಕರಿಬೇವನ್ನ ಹಾಕಿದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಈ ಗುಜ್ಜೆ ಸಾಂಬಾರಿಗೆ ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಲಾಸ್ಟಲ್ಲಿ ನಾನು ಕಾಯಿಗೆ ಏನು ಮಸಾಲೆ ಹುರ್ಕೊಂಡಿದ್ದೆಲ್ಲ, ಸೊ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಭಾಗಕ್ಕೆ ಹಾಕಿ ಸೊ ಸಾಂಬಾರು ರೆಡಿ ಆಯಿತು. ಮತ್ತು ಈ ಹಲಸಿನ ಸೀಸನಲ್ಲಿ ನಮ್ಮ ತೋಟದಿಂದನೇ ಫಸ್ಟ್ ಅಂದರೆ ಫಸ್ಟು ಹಲಸಿನ ಹಣ್ಣು ಸಿಕ್ಕಿರೋದು. ಅಂದರೆ ಈ ವರ್ಷನೇ ನಾವು ಇದನ್ನು ಹೊಸ ಮರದಿಂದ ತಿಂತಾ ಇರೋದು, ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ಸೈಡಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ಹಾಳೆ ಬರುತ್ತಲ್ಲ, ಈ ಹಾಳೆನೇ ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಮಾಡಿಟ್ಕೊಂಡಿರ್ತಾರೆ ಕೂಡ. ಸೊ ಏನಾದರೂ ಒಣಗಿಸೋದಿದ್ರೆ, ಏನಾದರೂ ತರೋದಿದ್ರೆ ಇದರಲ್ಲೇ ತರೋದು, ಇದರಲ್ಲೇ ಒಣಗಿಸೋದು. ಹಾಗಾಗಿ ಇದರಲ್ಲೇ ತೊಗೊಂಡು ಬಂದಿದ್ರು. ಹಾಗೆ ಇದನ್ನು ಮಕ್ಕಳಿಗೆ ಬಿಡಿಸಿಡೋಣ ಅಂತೇಳಿ, ಮಕ್ಕಳಿಗೆ ಹಲಸಿನ ಹಣ್ಣು ಅಂದ್ರೂ ಅಷ್ಟೇನು ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನು ಕೂಡ ಬಿಡಿಸಿಡ್ತಾ ಇದ್ದೆ. ಮತ್ತೇನಂತ ಅಂದರೆ ಈ ಹಲಸಿನ ಬೀಜನ ನಾವು ಚೆಲ್ಲಕ್ಕೆ ಹೋಗೋದಿಲ್ಲ, ಇದನ್ನು ಕೂಡ ನಾವು ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಸೊ ಇದನ್ನು ಮಾಡುವಾಗ ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಸ್ವಲ್ಪ ಒಣಗಾಕಕ್ಕೆ ಇಟ್ಟಿದ್ದೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.